ದರ್ಶನ್ ಅವ್ರ ಮೇಲೆ ಆರೋಪ ಬಂದಂತ ಸಮಯದಲ್ಲಿ ಒಂದು ಕ್ಷಣ ಸಹ ಬಿಡದಿರ ಅವ್ರನ್ನ ಬಂಧಿಸಕ್ಕೆ ಮುಂದಾಗಿದ್ದಂತ ಪೊಲೀಸರು ಯಾಕೆ ಭೈರತಿ ಬಸವರಾಜ್ನ ಎಂಟು ತಿಂಗಳಾದ್ರೂ ಬಂಧಿಸುವಂತ ಕೆಲಸ ಮಾಡಿಲ್ಲ? ಸಾಮಾನ್ಯ ಜನರೇನಾದ್ರೂ ತಪ್ಪು ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬಂಧಿಸಿ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುತ್ತೆ. ಆದ್ರೆ ಭೈರತಿ ಬಸವರಾಜ್ ಎಂಟು ತಿಂಗಳಿಂದ ಬಿಕ್ಲು ಶಿವ ಕೊಲೆ ಕೇಸಲ್ಲಿ ಆರೋಪಿಯಾಗಿದ್ದಂತ ಭರನೆ ಒಂದು ಕ್ಷಣನೂ ಬಿಡದಿರ ಬಂಧಿಸಿದಂತ ಪೊಲೀಸರು ಎಂಟು ತಿಂಗಳು ಭೈರತಿ ಬಸವರಾಜ್ಗೆ ಹೈಕೋರ್ಟ್ ಹೋಗೋದಕ್ಕೆ, ಈಗ ಸುಪ್ರೀಂ ಕೋರ್ಟ್ ಹೋಗೋದಕ್ಕೆ ಅವಕಾಶ ಕೊಡಕ್ ಕೂತಿದ್ದೀರಾ? ಇಮಿಡಿಯೇಟ್ ಆಗಿ ಭೈರತಿ ಬಸವರಾಜ್ ಬಂಧನ ಆಗ್ಬೇಕು. KR ಪುರಂ ಬಿಜೆಪಿ ಶಾಸಕ ಆದಂತ ಭೈರತಿ ಬಸವರಾಜ್ ಬಂಧನ ಯಾವಾಗ ಪೊಲೀಸರೇ? ಇದುವರೆಗೂ ಭೈರತಿ ಬಸವರಾಜ್ ತಲೆ ಮರೆಸ್ಕೊಂಡಿರೋದಕ್ಕೆ ಬಿಟ್ಟಿರೋರಾದ್ರೂ ಯಾರು? ದರ್ಶನ್ ಅವ್ರ ಮೇಲೆ ಆರೋಪ ಬಂದಂತ ಸಮಯದಲ್ಲಿ ಒಂದು ಕ್ಷಣ ಸಹ ಬಿಡದಿರ ಅವ್ರನ್ನ ಬಂಧಿಸಕ್ಕೆ ಮುಂದಾಗಿದ್ದಂತ ಪೊಲೀಸರು ಯಾಕೆ ಭೈರತಿ ಬಸವರಾಜ್ನ ಎಂಟು ತಿಂಗಳಾದ್ರೂ ಬಂಧಿಸುವಂತ ಕೆಲಸ ಮಾಡಿಲ್ಲ? ಸಾಮಾನ್ಯ ಜನರೇನಾದ್ರೂ ತಪ್ಪು ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬಂಧಿಸಿ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುತ್ತೆ. ಆದ್ರೆ ಭೈರತಿ ಬಸವರಾಜ್ ಎಂಟು ತಿಂಗಳಿಂದ ಬಿಕ್ಲು ಶಿವ ಕೊಲೆ ಕೇಸಲ್ಲಿ ಆರೋಪಿಯಾಗಿದ್ದಂತ ಭೈರತಿ ಬಸವರಾಜ್ನ ತಲೆ ಮರೆಸ್ಕೊಂಡಿರೋದಕ್ಕೆ ಬಿಟ್ಟಿರೋರಾದ್ರೂ ಯಾರು? ಎಸ್, ಬಿಕ್ಲು ಶಿವ ಕೊಲೆ ಕೇಸ್ ಜುಲೈ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಗಿದ್ದು ಸತತ ಎಂಟು ತಿಂಗಳಾಯ್ತು. ಎ ಫೈವ್ ಆರೋಪಿಯಾದಂತ ಭೈರತಿ ಬಸವರಾಜ್ನ ಬಂಧಿಸಬೇಕಾಗಿದ್ದಂತ ಪೊಲೀಸರು ಇದುವರೆಗೂ ಬಂಧನ ಮಾಡಿಲ್ಲ. ಆದ್ರೆ ಭೈರತಿ ಬಸವರಾಜ್ ಮಾತ್ರ ತಲೆ ಮರೆಸ್ಕೊಂಡು ಬೇಲ್ ಅಪ್ಲಿಕೇಶನ್ ಹಾಕ್ತಾನೆ ಇದ್ದಾರೆ. ಮೊನ್ನೆ ಅಷ್ಟೇ ಹೈಕೋರ್ಟ್ ಅಲ್ಲಿ ಬೇಲ್ ಅಪ್ಲಿಕೇಶನ್ ವಜಾ ಆಗಿದೆ. ಈಗ ಸುಪ್ರೀಂ ಕೋರ್ಟ್ ಹೋಗೋದಕ್ಕೂ ಅವಕಾಶ ಕೊಟ್ಟಿದ್ದೀರಾ ಪೊಲೀಸರೇ? ಯಾವ ಕಾನೂನು ಅನ್ನೋದು ಸಾಮಾನ್ಯ ಜನರಿಗೆ ಬೇರೆ, ಶಾಸಕರಿಗೆ ಬೇರೆ ಇರುತ್ತಾ? ಸಾಮಾನ್ಯ ಜನರೇನಾದ್ರೂ ತಪ್ಪು ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆಲಿ ಅವ್ರು ಎಡೆ ಮುರಿ ಕಟ್ಟಿ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಟ್ಟು ಬಂಧಿಸುವಂತ ಪೊಲೀಸರು ಯಾಕಿನ್ನು ಭೈರತಿ ಬಸವರಾಜ್ ಶಿವ ಕೊಲೆ ಕೇಸಲ್ಲಿ ಎ ಫೈವ್ ಆರೋಪಿ ಆಗಿರುವಂತ ಕೊಲೆ ಆರೋಪಿನ ಬಂಧಿಸುವಂತ ಕೆಲಸ ಮಾಡಿಲ್ಲ. ಅರ್ಜಿ ವಜಾ ಆಗಿದೆ ಹೈಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಹೋಗೋದಕ್ಕೆ ಅವಕಾಶ ಕೊಟ್ಟಿದ್ದೀರಾ? ಒಂದು ಸಾಮಾಜಿಕ ಜಾಲತಾಣದಲ್ಲಿ ಬೇಕಾಗಿರುವಂತ ವಿಚಾರಕ್ಕೆ ಮಾತಾಡುವಂತ ವ್ಯಕ್ತಿಗಳು ಯಾರು ಇಲ್ಲ, ಬೇಡದಿರೋಂತ ವಿಚಾರಕ್ಕೆ ಮಾತಾಡುವಂತ ವ್ಯಕ್ತಿಗಳೇ ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚಾಗಿದ್ದಾರೆ. ಪೊಲೀಸ್ ಅವರು ಇಮಿಡಿಯೇಟ್ ಆಗಿ ಭೈರತಿ ಬಸವರಾಜ್ನ ಬಂಧಿಸುವಂತ ಕೆಲಸ ಮಾಡಬೇಕು. ಇದ್ರ ಬಗ್ಗೆ ಧ್ವನಿ ಎತ್ತುವಂತ ರಾಜಕೀಯ ಪಕ್ಷಗಳು ಇಲ್ಲ, ಬಂಧನ ಮಾಡಿ ಅಂತ ಹೇಳಿ ಹೋರಾಟ ಮಾಡಕ್ಕೆ ಮುಂದೆ ಬರುವಂತ ಹೋರಾಟಗಾರರೇ ಇಲ್ಲ. ಸಾಮಾನ್ಯ ಜನರಿಗೆ ಒಂದು ಕಾನೂನು, ಎಂ ಎಲ್ ಎಗಳಿಗೂ ಒಂದು ಕಾನೂನು. ಹೈಕೋರ್ಟ್ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಮಾಡಿದ್ರನು ಸಹ ಪೊಲೀಸರು ಬಂಧಿಸದೇ ಇದ್ದೀರಲ್ವಾ? ಯಾವಾಗ ಭೈರತಿ ಬಸವರಾಜ್ ಬಂಧನ?